ನಮಸ್ಕಾರ ಸ್ನೇಹಿತರೆ, ನೋಡಿ ಇಲ್ಲೊಂದು ದೇವಸ್ಥಾನ ಇದೆ, ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಒಂದು ಎರಡು ತಿಂಗಳು ಮುಂಚೆನೇ ಇದು ನೂತನವಾಗಿ ಪ್ರಾರಂಭವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ಮಧ್ಯಾಹ್ನದ ಸಮಯ ಆಗಿರುವುದರಿಂದ ಆ ದೇವಸ್ಥಾನವನ್ನು ಮುಚ್ಚಲಾಗಿದೆ. ನೋಡಿ, ಬರೀ ಕಲ್ಲುಗಳಿಂದ ಎಷ್ಟು ಅದ್ಭುತವಾಗಿ ಎಷ್ಟು ಸುಂದರವಾಗಿ ಆ ದೇವಸ್ಥಾನವನ್ನು ಮಾಡಲಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬರೀ ಕಲ್ಲುಗಳಷ್ಟೇ, ಒಂದು ಇಟ್ಟಿಗೆಯನ್ನು ಬಳಸಿಲ್ಲ ಅದಕ್ಕೆ. ಇದು ನೋಡಿ ಶ್ರೀ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ. ನೋಡಿ, ಆ ದೇವಸ್ಥಾನದ ಮುಂಭಾಗದಲ್ಲಿ ಹಲವಾರು ಅಂಗಡಿಗಳಿದ್ದಾವೆ. ಅದೇ ರೀತಿ ಆ ದೇವಸ್ಥಾನದ ಮುಂಭಾಗದಲ್ಲಿ ದೊಡ್ಡದಾದಂಥ ಒಂದು ಅಶ್ವತ್ಥ ಮರಗಳಿದ್ದಾವೆ, ಒಂದು ರಚ್ಚೆ ಕಟ್ಟೆ ಇದೆ. ನೋಡಿ ಇಲ್ಲಿ ಮತ್ತೆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ದರ್ಶನ. ನೋಡಿ, ದೊಡ್ಡದಾದಂಥ ಒಂದು ರಚ್ಚೆ ಕಟ್ಟೆ ಇದೆ, ಎರಡು ದೊಡ್ಡದಾದ ಅಶ್ವತ್ಥ ಮರಗಳಿದ್ದಾವೆ, ರಚ್ಚೆ ಕಟ್ಟೆ ಇದೆ. ಅದರ ಮುಂಭಾಗದಲ್ಲಿ ಹಲವಾರು ಅಂಗಡಿಗಳಿದ್ದಾವೆ. ಅದೇ ರೀತಿ ನೋಡಿ ಆ ರಚ್ಚೆ ಕಟ್ಟೆಯ ಮಧ್ಯಭಾಗದಲ್ಲಿ ಒಂದು ನಾಗದೇವತೆಯ ವಿಗ್ರಹಗಳಿದ್ದಾವೆ. ನೋಡಿ, ಅದೇ ರೀತಿ ನೋಡಿ ದೊಡ್ಡದಾದಂಥ ಒಂದು ಅಶ್ವತ್ಥ ಕಟ್ಟೆ, ಅಶ್ವತ್ಥ ಕಟ್ಟೆ ಮೇಲೆ ದೊಡ್ಡದಾದ ಅಶ್ವತ್ಥ ಮರಗಳು. ನೋಡಿ, ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹೊರಭಾಗದ ದೃಶ್ಯ ಇದು. ಈ ದಿನ ಕೊನೆಯ ಶ್ರಾವಣ ಶನಿವಾರ ಆದ ಕಾರಣದಿಂದ ಐದನೇ ಕೊನೆಯ ಶ್ರಾವಣ ಶನಿವಾರ ಈ ದಿನದಂದು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಬ್ಯಾನರ್ ಅದು. ಪೂಜೆಗೆ ಸಂಬಂಧಪಟ್ಟ ಒಂದು ವಿವರಗಳು ಕೂಡ ಆ ಬೋರ್ಡ್ನಲ್ಲಿ ಇದ್ದಾವೆ. ನೋಡಿ, ಇದು ಶ್ರೀ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಮುಖ್ಯ ದ್ವಾರ. ನೋಡಿ, ಮುಖ್ಯ ದ್ವಾರದ ಮುಖಾಂತರ ಒಳಗಡೆ ಹೋಗ್ಬೋದು. ನೋಡಿ, ಈ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನು ಯಾವ ರೀತಿ ಕಟ್ಟಿದ್ದಾರೆ ಅಂದರೆ, ಒಳಗಡೆ ಮುಖ್ಯವಾದಂಥ ಮೂರು ದೇವಸ್ಥಾನಗಳಿದ್ದಾವೆ. ಅದರ ಸುತ್ತ ಒಂದು ಭದ್ರವಾದಂಥ ಒಂದು ಕಾಂಪೌಂಡನ್ನು ಕಟ್ಟಿದ್ದಾರೆ. ಮುಖ್ಯ ದ್ವಾರದ ಮುಖಾಂತರ ಪ್ರವೇಶ ಆದ ತಕ್ಷಣ ಎಡಗಡೆಯಲ್ಲಿ ಓಂ ನಮಃ ಶಿವಾಯ ಈಶ್ವರನ ದೇವಸ್ಥಾನ ಇದೆ. ಅದರ ಪಕ್ಕದಲ್ಲಿ ಅಂದರೆ ಆ ಕಾಂಪೌಂಡ್ನ ಮಧ್ಯಭಾಗದಲ್ಲಿ ಏಡುಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಶ್ರೀ ವೆಂಕಟರಮಣ ದೇವಸ್ಥಾನ ಇದೆ ಮಧ್ಯಭಾಗದಲ್ಲಿ. ಅದರ ಪಕ್ಕದಲ್ಲಿ ಒಂದಷ್ಟು ಖಾಲಿ ಜಾಗ ಬಿಟ್ಟಿದ್ದಾರೆ. ದರ್ಶನ ಆದ ತಕ್ಷಣ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದಕ್ಕಂತ ಒಂದು ಜಾಗ ಬಿಟ್ಟಿದ್ದಾರೆ. ಅದರ ಪಕ್ಕದಲ್ಲಿ ಕೊನೆಯ ಭಾಗದಲ್ಲಿ ಶ್ರೀ ಆಂಜನೇಯನ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಒಳಗಡೆ ಎಷ್ಟು ಜಾಗ ಇದೆ ಅಂದರೆ ಎಷ್ಟು ಭಕ್ತಾದಿಗಳು ಬಂದರೂ ಕೂಡ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಆ ದೇವರ ನಾಮಸ್ಮರಣೆಯನ್ನು ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕಾಲವನ್ನು ಕಳೆದು ಅಲ್ಲಿ ಹೋಗ್ಬೋದು. ಅಷ್ಟೊಂದು ನೆಮ್ಮದಿ ಸಿಗುತ್ತೆ. ನೋಡಿ, ಇದು ದೇವಸ್ಥಾನದ ಒಳಗಡೆ ಇರುವಂಥ ಒಂದು ಖಾಲಿ ಜಾಗ. ನೋಡಿ, ಎಷ್ಟು ಜನ ಆದರೂ ಬರ್ಬೋದು. ಇಲ್ಲಿ ಬೇಕಾದರೆ ಮದುವೆಗಳು ಮಾಡ್ಕೋಬೋದು, ಸಮಾರಂಭಗಳು, ದೇವರಿಗೆ ಸಂಬಂಧಪಟ್ಟ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಒಳಗಡೆ ಮಾಡ್ಕೋಬೋದು. ನೋಡಿ, ಇದು ಶ್ರೀ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಇದು ನೋಡಿ, ಇದು ದೇವಸ್ಥಾನದ ಒಳಭಾಗದಿಂದ ಆಚೆ ಇರುವಂಥ ಮುಖ್ಯ ದ್ವಾರ ಅದು. ಇದು ನೋಡಿ ಧ್ವಜಸ್ತಂಭ ಕಾಣ್ತಾ ಇದೆ. ಈಶ್ವರನ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ನಂದೀಶ್ವರ. ನೋಡಿ, ನಂದೀಶ್ವರ ದರ್ಶನ ಪಡ್ಕೊಳ್ಳಿ. ಇದು ಈಶ್ವರನ ದೇವಸ್ಥಾನ. ಇದು ನೋಡಿ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಅದರ ಪಕ್ಕದಲ್ಲಿ ಖಾಲಿ ಜಾಗ ಇದೆ. ಆ ಮೂಲೆಯಲ್ಲಿ ಕಾಣ್ತಾ ಇದೆಯಲ್ಲ ಧ್ವಜಸ್ತಂಭ, ಅದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ನೋಡಿ ಮುಖ್ಯ ದ್ವಾರ, ಒಳಗಡೆಯಿಂದ ನೋಡಿತಕ್ಕಂಥ ಒಂದು ಮುಖ್ಯ ದ್ವಾರ. ಇದು ನೋಡಿ ಧ್ವಜಸ್ತಂಭ ಕಾಣ್ತಾ ಇದೆ. ಇದನ್ನ ಎಷ್ಟು ಚೆನ್ನಾಗಿದೆ ನೋಡಿ ಧ್ವಜಸ್ತಂಭ. ಅದೇ ರೀತಿ ನೋಡಬೇಕು ಅಂದ್ಕೊಳ್ತಾ ಇದೆ. ಇದು ನೋಡಿ ನಂದೀಶ್ವರನ ದರ್ಶನ ಇದು. ಆ ಇದು ನೋಡಿ ದೇವಸ್ಥಾನದ ಒಳಭಾಗದಲ್ಲಿ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಒಳಗಡೆ ದೃಶ್ಯ ಇದು ನೋಡಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಆ ಹಾ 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 ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಆ ನಮ್ಮ ತಂದೆ.
ಜಗನ್ನಾಥ ಪಾಂಡುರಂಗ ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಕೇಶವ ಮಾಧವ ಗೋವಿಂದ ಗೋಪಾಲ ಮುಕುಂದ ಮುರಾರಿ, ನಿನ್ನ ನೋಡಲು ಎರಡು ಕಣ್ಣು ಸಾಲು ತಂದೆ. ನೋಡಿ ದರ್ಶನ ಪಡ್ಕೊಳ್ಳಿ. ಆಹಾ ಹಾ, ನೋಡಿ ಆ ನಮ್ಮ ತಂದೆ ಎಷ್ಟು ಚೆನ್ನಾಗಿದ್ದೇನೆ. ತಂದೆ, ನಿನ್ನ ದರ್ಶನ ಭಾಗ್ಯ ಪಡೆಯೋದಕ್ಕೂ ಒಂದು ಯೋಗ ಇರಬೇಕು, ಅದೃಷ್ಟ ಇರಬೇಕು ಸ್ವಾಮಿ. ಏನು ಚೆನ್ನಾಗಿದೆಯಾ ಸ್ವಾಮಿ, ನಿನ್ನ ಸೌಂದರ್ಯವನ್ನು ವರ್ಣಿಸಲು ಪದಗಳೇ ಇಲ್ಲ ಸ್ವಾಮಿ. ಗೋವಿಂದ ಗೋವಿಂದ. ಬ್ಯುಸಿಯಾಗಿದ್ದು ದೇವಸ್ಥಾನಕ್ಕೆ ಬರೋಕ್ಕೆ ಆಗದೇ ಇರುವಂಥ ಭಕ್ತಾದಿಗಳು ಇಲ್ಲೇ ದರ್ಶನವನ್ನು ಪಡ್ಕೋಬೋದು ನೋಡಿ. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ.